ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣ. ಇವತ್ತು ಭಕ್ತಾದಿಗಳಿಗೋಸ್ಕರ ಕೇರಳದ ಅರಣ್ಯ ಇಲಾಖೆಯವರು ಅಯ್ಯನ್ ಆ್ಯಪ್ ಅಂತ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಆ ಮಾಹಿತಿ ಬಗ್ಗೆ ಹೇಳ್ತೀನಿ. ಈ ಅಯ್ಯನ್ ಆ್ಯಪು ಎರಡು ವರ್ಷದ ಹಿಂದೆ ಬಿಡುಗಡೆ ಆಗಿದೆ. ಆದರೆ ಇತ್ತೀಚೆಗೆ ಅದರಲ್ಲಿ ಬಹಳ ಅತ್ಯುತ್ತಮವಾದ ಸೇವೆಗಳನ್ನು ಕೊಡಲು ಶುರು ಮಾಡಿದ್ದಾರೆ. ಒಂದೊಂದು ಹಂತ ಹಂತವಾಗಿ ಆ ಆ್ಯಪಿನ ಅಪ್ಗ್ರೇಡ್ ಮಾಡಲಾಗುತ್ತಾ ಇದೆ. ಈ ಅಯ್ಯನ್ ಆ್ಯಪನ್ನು ತಾವು ಡೌನ್ಲೋಡ್ ಮಾಡ್ಕೋಬೋದು. ಆ್ಯಂಡ್ರಾಯ್ಡ್ ಫೋನಿನಲ್ಲಿ ಲಭ್ಯವಾಗಿದೆ. ಈ ಆ್ಯಪಿನಲ್ಲಿ ನೀವು ಒಳಗೆ ಹೋದರೆ ನಿಮಗೆ ಆ ದೊಡ್ಡ ಪಾದದಲ್ಲಿ ಬರುವ ದಾರಿಗಳು, ಯಾವ ಯಾವ ಅಲ್ಲಿ ಸ್ಥಳಗಳಿದ್ದಾವೆ, ಅದೇ ಥರ ಅಯ್ಯಪ್ಪನ ಪೂಜೆಗಳು, ವಿಧಿವಿನಯಗಳು, ಯಾವ್ಯಾವ ಥರ ಪೂಜೆಗಳು ನಡೀತಾವೆ, ಅದ್ರ ಬಗ್ಗೆ ಮಾಹಿತಿನೂ ಅಲ್ಲಿ ಕೊಡಲಾಗಿದೆ. ಅಯ್ಯನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ, ತಮಗೆ ಅಲ್ಲಿ ಬೇಕಾದ ಮಾಹಿತಿಗಳು, ನಾನು ಹೇಳಿದ ಹಾಗೆ ಅಯ್ಯಪ್ಪನ ಸನ್ನಿಧಾನದಲ್ಲಿ ಪೂಜೆ ಎಷ್ಟೊತ್ತಿಗೆ ನಡೀತದೆ, ಅದೇ ಥರ ಹೋಗೋ ದಾರಿಯಲ್ಲಿ ಏನೇನು ನಡೀತಾ ಇದೆ ಅನ್ನೋದಷ್ಟು ಮಾಹಿತಿಗಳನ್ನು ಅದ್ರಲ್ಲಿ ಕೊಟ್ಟಿದ್ದಾರೆ. ಆ, ಇದು ಈಗ ಸದ್ಯಕ್ಕೆ ಆ್ಯಂಡ್ರಾಯ್ಡ್ ಫೋನಲ್ಲಿ ಮಾತ್ರ ವಿಶೇಷವಾಗಿ ಲಭ್ಯವಾಗಿದೆ. ತಾವೆಲ್ಲರೂ ಅದನ್ನು ಡೌನ್ಲೋಡ್ ಮಾಡಿ ಸದುಪಯೋಗ ಪಡ್ಕೊಳ್ಳಿ. ಎಲ್ಲರಿಗೂ ಅಯ್ಯಪ್ಪನ ಆಶೀರ್ವಾದ ಸದಾ ಇರಲಿ. ಸ್ವಾಮಿಯೇ ಶರಣಮಯ್ಯಪ್ಪ.